ಅನೇಕ ಮಹಿಳೆಯರನ್ನ ಮಾನಹರಣ ಮಾಡಿದ್ದನ್ನು ಬೀದಿಗೆ ತಂದು ನಿಲ್ಲಿಸಿದ್ರು, ಅವ್ರಿಗೇನು ಒಳ್ಳೇದಾಗತ್ತಾ ಅಂತ ಕುಮಾರಸ್ವಾಮಿ ಕೇಳಿದ್ರು.
ಅಷ್ಟು Kumaraswamy ಹೇಳಿದಾರ?
ಹೌದು,
ಏನಂತ ಹೇಳಿದ್ದಾರೆ?
ಮಹಿಳೆಯರ ಮಾನಹರಣ ಮಾಡಿರೋದು ವಿಚಾರಗಳನ್ನೆಲ್ಲ ಯಾವ ಇದಕ್ಕೆ ಸಿಡಿಗಳ ಪೆನ್ ಡ್ರೈವ್ ರೂಪದಲ್ಲಿ ತಂದು ಹಂಚಿ ಎಲ್ಲ ಬೀದಿ ಬೀದಿಗೆ ಮಾತಾಡೋರು ಮಾಡಿ
ಏನು ಬೇಕಾದ್ರೂ ಮಾಡ್ಬೋದು ಅವರು. ಯಾರು ಮಾಡಿರೋದು ರೆಕಾರ್ಡ್?
ಯಾರು ಮಾಡಿದ್ರು?
ನೀವೇ ಅಂತ ನಿಮ್ಮ ಮೇಲೆ ಬ್ಲೇಮ್ ಮಾಡಿದ್ದಾರೆ ಇಂಡೈರೆಕ್ಟ್ ಆಗಿ.
ನನ್ನ ಮೇಲೆ?
ಅವ್ರ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ.
ಅಯ್ಯ, ಹೇಳ್ಬೇಕು ನನ್ನ ಮೇಲೆ ಅಂತ. ಆಮೇಲೆ ನನ್ನ ಹೆಸರು ಹೇಳ್ಬಿಟ್ಟು ಮಾತಾಡಲಿ, ಆಮೇಲೆ ನನ್ನ ಪುರಾಣ, ನನ್ನ ಕತೆ, ನನ್ನ ನುಡಿ ಮುತ್ತುಗಳೆಲ್ಲ ಆಮೇಲೆ ನೋಡಲಿ.
ಇದ್ರ ನಿಜವಾಗ್ಲೂ ಇದ್ರ ಹಿಂದೆ ಇರೋರು ಯಾರು?
ನೋಡಿ, ನನಗೇನು ಗೊತ್ತಿಲ್ಲ ರೀ. ನನ್ಗೆ ಗೊತ್ತಿದ್ದು ನಾನು ಟಿ ವಿಲಿ ಇದನ್ನ ನೀವೇನು ಹೇಳ್ತಾ ಇದ್ದೀರ ಅದನ್ನ ಹೇಳಿದ್ರು ಅಂತ ನನಗೆ ಕ್ಲಿಪ್ಪಿಂಗ್ ಯಾರು ಕಳಿಸ್ಕೊಟ್ರು. ಅಷ್ಟು ಬಿಟ್ಟರೆ ನಾನು ಹಾಸನ್ ಕಡೆನೇ ಇನ್ನು ತಿರ್ಗಾಕೆ ಒಂದಿನ ಎಲೆಕ್ಷನ್ಗೆ ಹೋಗಿದ್ದೊಂದು ಬಿಟ್ಟರೆ ನಾನು ಹಾಸನ್ ಕಡೆನೇ ತಲೆ ಹಾಕೊಂಡು ಮಲಗಿಲ್ಲ ನಾನು.
ತಪ್ಪ ಬೀದಿಗೆ ತಂದು ತಪ್ಪ ಅದು ಹೇಳು.
ಮಾನ ಹರಣ ಮಾಡಿದ ತಪ್ಪ ಅವನು.
ಹೆಣ್ಮಕ್ಳ ಬಗ್ಗೆ ದಾರಿ ತಪ್ಪಿದವರನ್ನೆಲ್ಲ
ಸರ್,
ಏನು ಸರ್
ಮಾತಾಡ್ತಿದ್ದಾರೆ.
ಮಾನಹರಣ ಮಾಡಿದ ತಪ್ಪ, ಬೀದಿಗೆ ತಂದವ್ರ ತಪ್ಪ, ಯಾವ್ದು ಮೊದಲು ಡಿಸೈಡ್ ಮಾಡಿ
ಅವನು ಮಾ ಹಾಂ ಹಾಂ
ಅಲ್ಲ ರೀ, ಇವರೇ ವೆರಿ ಸೀನಿಯರ್ ಜರ್ನಲಿಸ್ಟ್ ನೀವು. ಆ ಹೆಣ್ಮಕ್ಳದು ಮಾನ ಹರಣ ಇರಲಿ,
ಆಗಿರೋದು ತಪ್ಪ ಅದು.
ಆಗಿರೋದನ್ನ ಅಂದ್ರೆ ಸಮರ್ಥನೆ ಮಾಡ್ಕೊತಾ ಇದ್ರು ಅವರು. ಹಾ, ಬಹಳ ಮಾಡಿದ್ ಸರಿ ಇದು ಅಂತ.
ಮಾಡಿದ್ ಸರಿ.
ಸರ್ಕಾರ ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದೆ ಸರ್? ಅದು ನಿಮ್ ನಿಮ್ದೇ ಲೋಪದೋಷ ಅಲ್ವಾ? ಸರ್ಕಾರನೂ ಅದನ್ನ ಹೇಳ್ಬೇಕಲ್ವಾ? ಸರ್ಕಾರ ಏನ್ ಮಾಡ್ತಿದೆ ಅಂತ.
ಫಸ್ಟ್ ನೀವು ಎಲ್ಲದಕ್ಕೂ ಬೆಳಕ್ ತರ್ತೀರಲ್ಲ, ನೀವು ಬೆಳಕ್ ತನ್ನಿ. ಗೌರ್ಮೆಂಟು ಆ ಚೌಧರಿ ಅವರು ಏನು ನಮ್ಮ ಕಮಿಷನ್ ಅವರು ಏನು ಮಾಡಬೇಕೋ ಅವರು ಅಲ್ಲೇ ಬರೆದಿದ್ದಾರೆ.
ಎಲ್ಲ ಎಲ್ಲ.
ಸ್ಟೆಪ್ ಬೈ ಸ್ಟೆಪ್ ಅವ್ರು ಪಡೋರು ಅವ್ರಿಗೇನು ಕ್ರಮ ಇರ್ತದೋ ಅವ್ರು ಹೋಗ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.